ಹಲೋ ಫ್ರೆಂಡ್ಸ್, ನಾವಿವತ್ತು ಈ ವಿಡಿಯೋದಲ್ಲಿ ಶ್ರೀ ಕೃಷ್ಣನ ಒಂದು ಚಿಕ್ಕ ಕಥೆಯನ್ನು ತಿಳಿಯೋಣ ಬನ್ನಿ. ಒಬ್ಬ ಮಹಿಳೆಯು ತುಂಬಿದ ಕೊಡವನ್ನು ಎತ್ತಿ ತಲೆ ಮೇಲೆ ಇಟ್ಟುಕೊಳ್ಳಲು ಕೃಷ್ಣನನ್ನು ಕರೆದಳು. ಆದರೆ ಕೇಳಿಯೂ ಕೇಳದಂತೆ ಹೊರಟು ಹೋದನು. ಹೇಗೋ ಮಹಿಳೆ ಅದನ್ನು ಎತ್ತಿಕೊಂಡು ಮನೆಗೆ ಹೋದಾಗ ಆಕೆಗಿಂತ ಮುಂಚೆ ಕೃಷ್ಣ ಅಲ್ಲಿ ಹಾಜರಿದ್ದ. ಹಾಗೂ ಆ ಕೊಡವನ್ನು ಇಳಿಸಲು ತಾನಾಗಿಯೇ ಮುಂದೆ ಬಂದ. ಆ ಮಹಿಳೆಯು ಅವನನ್ನು ಕುರಿತು, ಆಗ ಕರೆದರೂ ಬರಲಿಲ್ಲ, ಈಗ ಕರೆಯದೆಯೇ ಸಹಾಯ ಮಾಡುತ್ತಿರುವೆ, ಇದು ಅರ್ಥವಾಗಲಿಲ್ಲ ಎಂದಳು. ಆಗ ಕೃಷ್ಣ ಹೇಳಿದ, ನನ್ನ ಕೆಲಸ ಭಾರ ಹೊರಿಸುವುದಲ್ಲ, ಬದಲಾಗಿ ಭಾರ ಇಳಿಸುವುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.